ನಿಮ್ಮ ದೇಹದ ಯಾವುದೇ ಅಂಗದಲ್ಲಿ ಏನಾದರೂ ವ್ಯತ್ಯಾಸ ಕಂಡುಬಂದರೆ, ಈಗ ಮನೆಯಲ್ಲಿ ಎಲೆಕ್ಟ್ರಿಕ್ ಸರ್ಕಿಟ್ ಇರುತ್ತೆ, ಏನಾದರೂ ಅಪ್ಲಯನ್ಸಸ್ ಕೆಲಸ ಮಾಡೋದನ್ನು ನಿಲ್ಲಿಸಿದಾಗ ನಾವು ಸ್ವಿಚ್ ಬೋರ್ಡ್ನ ನೋಡ್ತೀವಿ, ಅಲ್ಲೇನಾದರೂ ಫ್ಯೂಸ್ ಹೋಗಿದೆಯಾ ಅಂತ. ಹಾಗೆ ನಮ್ಮ ದೇಹದ ಎಲ್ಲ ಒಳ ಅಂಗಗಳ ಸ್ವಿಚ್ ಬೋರ್ಡ್ ಫ್ಯೂಸ್ ಎಲ್ಲಿರುತ್ತಂತಂದರೆ ಅದು ನಮ್ಮ ಅಂಗೈನಲ್ಲಿರುತ್ತೆ. ಹಾಗಾದರೆ ಆ ಫ್ಯೂಸ್ ಪಾಯಿಂಟ್ಸ್ ಎಲ್ಲಿದೆ ಅಂತ ಗೊತ್ತಾದರೆ ಅದನ್ನು ನಾವು ಸರಿಪಡಿಸ್ಕೊಂಡ್ರೆ ನಮ್ಮ ದೇಹದಲ್ಲಿರುವಂತಹ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ ಅಂತ. ಈಗ ನೋಡೋಣ, ಇಲ್ಲಿ ನಾನು ತೋರಿಸಿದ ಹಾಗೆ ನಿಮ್ಮ ಅಂಗೈನಲ್ಲಿ ಅದನ್ನು ಗೊತ್ತು ಮಾಡ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ. ಸಮಸ್ಯೆ ಬಂದಾಗ ನಾನು ಹೇಳಿದ ಹಾಗೆ ಮಾಡಿ ಪರಿಹಾರನ ಕಂಡ್ಕೊಳ್ಳಿ. ಇದಕ್ಕಾಗಿ ನಾವು ಕೆಲವು ಉಪಕರಣಗಳನ್ನ ಬಳಸ್ತೇವೆ. ಇದು ಥಂಬ್ ಅಂತ. ಇದನ್ನು ಹೀಗೆ ಹೆಬ್ಬೆರಳಿಗೆ ಹಾಕಿಕೊಳ್ಬೇಕು. ಇದನ್ನು ಹೀಗೆ ಹೆಬ್ಬೆರಳಿಗೆ ಹಾಕೋಬೇಕು. ಇಲ್ಲಿ ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ, ಅಂದರೆ ಇದು ಮೊಂಚಾಗಿರುತ್ತೆ, ಸ್ವಲ್ಪ ಚೂಪಾಗಿರುತ್ತೆ. ಹೀಗೆ ಪ್ರೆಷರ್ ಹಾಕಿದರೆ ಅದು ಚುಚ್ಚುತ್ತೆ, ಚುಚ್ಚುತ್ತೆ ಹೀಗೆ. ಇದೊಂದು ಉಪಕರಣ, ಇದನ್ನು ಥಂಬ್ ಅಂತ ಕರಿತೀವಿ. ಇನ್ನೊಂದು ರಿಂಗ್ ಅಂತ. ಈ ರಿಂಗ್ ಹಾಗೂ ಥಂಬ್ಗಳನ್ನು ಬಳಸಿ ನಮ್ಮ ಅಂಗೈನಲ್ಲಿ ಇರುವಂತಹ ನರಕೊಣೆಗಳು, ಫ್ಯೂಸ್ ಪಾಯಿಂಟ್ಸ್ನ ಗೊತ್ತು ಮಾಡಿಕೊಂಡು ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಿಮ್ಮ ಅಂಗೈಯನ್ನು ನೀವು ನೋಡ್ಕೊಳ್ಳಿ. ಇದು ಹೆಬ್ಬೆರಳು, ತೋರ್ಬೆರಳು, ನಡುವಿನ ಬೆರಳು, ಉಂಗುರು ಬೆರಳು, ಕಿರಿಬೆರಳು ಅಂತ. ಇದು ನಿಮ್ಮ ತಲೆ ಭಾಗ. ಹೆಬ್ಬೆರಳಿನ ಮೇಲ್ಭಾಗ ಇದೆಯಲ್ಲ, ಅಂಗುಷ್ಟಾಗ್ರ, ಇದನ್ನು ತಲೆ ಭಾಗಕ್ಕೆ ಸಂಬಂಧಿಸಿದಂತಹ ಒಂದು ಫ್ಯೂಸ್ ಪಾಯಿಂಟ್ಸ್ ಎಲ್ಲ ಇಲ್ಲಿರತ್ತೆ, ಗೊತ್ತಾಯ್ತಲ್ವಾ? ಆಮೇಲೆ ಈ ಹೆಬ್ಬೆರಳಿನ ಈ ಗಿಣ್ಣ ಅಥವಾ ಗಂಟು, ಇಲ್ಲಿಂದ ಕೆಳಗಿನ ಭಾಗ ಇದೆಯಲ್ಲ, ಇದಿಷ್ಟು ನಿಮ್ಮ ಕುತ್ತಿಗೆಗೆ ಸಂಬಂಧಿಸಿರೋದು. ನೋಡಿ, ಇದು ಕುತ್ತಿಗೆಯ ಹಿಂಬದಿ, ಹೀಗೆ ಹಿಡ್ಕೊಂಡ್ರೆ ಇದು ಬಲಬದಿ, ಇದು ಎಡಬದಿ, ಕತ್ತಿನ ಮುಂಭಾಗ. ಹಾಗೆಯೇ ತಲೆಯ ಹಿಂಬದಿ, ತಲೆಯ ಮುಂಬದಿ, ಬಲಬದಿ, ಎಡಬದಿ. ಹಾಗಾದರೆ ಈಗ ತಲೆನೋವು ಬಂದರೆ ಈ ಹೆಬ್ಬೆರಳಿಗೆ ನಾವು ಮೊರೆ ಹೋಗಬೇಕು. ಈ ಹೆಬ್ಬೆರಳಿಗೆ ರಿಂಗ್ನಿಂದ ಹೀಗೆ ಹೀಗೆ ಕೆಳಗಿನಿಂದ ಮೇಲೆ ಬಂದರೆ ಒಂದು, ಮೇಲಿನಿಂದ ಕೆಳಗೆ ಹೋಗಿ ಕೆಳಗಿನಿಂದ ಮೇಲೆ ಹೀಗೆ ಬಂದರೆ ಇದನ್ನು ಒಂದು ಅಂತ ಕರಿತೀವಿ. ಹಾಗೆ ಒಂದು 10 ಸಲ ಮಾಡ್ಬೋದು. ಈ ರಿಂಗ್ ಇದೆಯಲ್ಲ, ಇದು ಅಕ್ಯುಪ್ರೆಷರ್ ಮಾಡತ್ತೆ. ಈ ಅಕ್ಯುಪ್ರೆಷರ್ನಿಂದ ಅದುಮಲ್ಪಡುವಂತಹ ನರಗಳು ಏನಾಗ್ತವೆ ಅಂತಂದರೆ, ಅಲ್ಲೆಲ್ಲಾದರೂ ಫ್ಯೂಸ್ ಆಫ್ ಮಾಡ್ಕೊಂಡು ಕೂತಿದ್ರೆ ಮತ್ತೆ ಕೆಲಸ ಮಾಡೋದಕ್ಕೆ ಶುರುವಾಗತ್ತೆ. ಎಷ್ಟು ಸರಳವಾಗಿದೆ ನೋಡಿ. ತಲೆನೋವು ಬಂದರೆ ಸುಮ್ಮನೆ ಒಂದು 10 ಬಾರಿ ಈ ರಿಂಗ್ನಿಂದ ಹೀಗೆ ಕೆಳಗೆ ಮೇಲೆ ಆಡಿಸ್ಕೊಂಡ್ಬಿಟ್ರೆ ತಲೆನೋವು ವಾಸಿ ಆಗಿಬಿಡತ್ತೆ. ಇದರಲ್ಲಿ ಹಿಂಬದಿಯಲ್ಲಿದ್ದರೆ ಸ್ವಲ್ಪ ಹೀಗೆ ಆಡಿಸುವಾಗ ಹಿಂಬದಿಗೆ ಸ್ವಲ್ಪ ಪ್ರೆಷರ್ ಹಾಕ್ಬಿಡಿ, ನಿಮ್ಮ ಕೈನಿಂದ ಪ್ರೆಷರ್ ಹಾಕ್ಬಿಟ್ಟು ಹೀಗೆ ಹೀಗೆ ಮಾಡಿ ಅಷ್ಟೇ. ಕತ್ತಿನ ಹಿಂಬದಿ ಇದ್ದರೆ ಹಿಂಬದಿ ಈ ಕೆಳಗೆ ಬರುವಾಗ ಈ ಕತ್ತಿನ ಹಿಂಬದಿಗೆ ಸ್ವಲ್ಪ ಪ್ರೆಷರ್ ಹಾಕ್ಬಿಟ್ಟು ಹೀಗೆ ಮಾಡಿ. ಅಥವಾ ಎಲ್ಲಾದರೂ ನಿಮಗೆ ತುಂಬ ನೋವು ಅನ್ನಿಸ್ತು ಅಂತ ಇಟ್ಕೊಳ್ಳಿ, ಹೀಗೆ ಮಾಡುವಾಗ ಒಂದು ಭಾಗಕ್ಕೆ ನೋವು ಅಂತ ಅನಿಸಿದರೆ ಆ ಭಾಗಕ್ಕೆ ಸ್ವಲ್ಪ, ಈ ಭಾಗಕ್ಕೆ ನೋಯ್ತಾ ಇದೆ ಅಂತಂದರೆ ಆ ಭಾಗಕ್ಕೆ ಸ್ವಲ್ಪ ಹೆಚ್ಚು ಹೆಚ್ಚು ಪ್ರೆಷರ್ ಮಾಡಿ, ಹೀಗೆ ಹೆಚ್ಚು ಪ್ರೆಷರ್ ಮಾಡಿ. 1 2 3 4 ಹಿಂಗೆ 10-20 ಸತಿ ಮಾಡೋಷ್ಟೊತ್ತಿಗೆ ನಿಮ್ಮ ತಲೆನೋವು ಮಾಯ ಆಗಿರುತ್ತೆ. ಈಗ ತಲೆ ಬಗ್ಗೆ ಗೊತ್ತಾಯ್ತಲ್ವಾ? ತಲೆ, ಕತ್ತು, ಇವನ್ ಸ್ಪಾಂಡಿಲೈಟಿಸ್ ಆದವರು ಕೂಡ ಈ ಭಾಗಕ್ಕೆ ಈ ಉಂಗುರನಿಂದ ಆಡಿಸ್ಕೊಳ್ಳೋದ್ರಿಂದ ಬಹುತೇಕ ಸಮಸ್ಯೆ ಪರಿಹಾರ ಆಗುತ್ತೆ. ಈಗ ನೋಡಿ, ಮಿಕ್ಕ 4 ಬೆರಳುಗಳು ಏನು ಹೇಳ್ತವೆ? ಇದನ್ನು ಹೀಗೆ ಹಿಡಿತೀನಿ ನೋಡಿ, ಈ ಬೆರಳು ಹೀಗೆ ಹಿಡಿತೀನಿ. ಇಲ್ಲಿ ನೋಡಿ ಹೇಗನ್ಸುತ್ತೆ ನಿಮಗೆ ಇದು ನೋಡಿದಾಗ? ಹೀಗೆ ನೋಡಿ, ಒಂದು ಪ್ರಾಣಿ ಥರ ಅನ್ನಿಸ್ತಾ ಇಲ್ವಾ? ನೋಡಿ, ಕೆಳಗಿನವೆರಡು ಕಾಲು ಥರ ಹೀಗೆ ಆಡ್ತಾ ಇದೆ ಅಲ್ವಾ? ಇದ್ಮೇಲೆ ಇದು ತಲೆ ಅಲ್ವಾ? ಈಗ ಇದು ಏನು ಹೇಳತ್ತೆ ಅಂತಂದರೆ, ಇದು ನಿಮ್ಮ ತಲೆ ಅಲ್ವಾ? ಇವೆರಡು ನಿಮ್ಮ ಕೈಗಳು, ಇವೆರಡು ನಿಮ್ಮ ಕೈಗಳು, ಇವೆರಡು ನಿಮ್ಮ ಕಾಲುಗಳು. ತೋರ್ಬೆರಳು, ಕಿರಿಬೆರಳು ನಿಮ್ಮ ಕೈಗಳು, ಹೌದಾ? ಆಮೇಲೆ ಇದು ನಡುವಿನ ಬೆರಳು, ಉಂಗುರ ಬೆರಳು ನಿಮ್ಮ ಕಾಲುಗಳು. ಇವೆರಡು ಕಾಲು, ಇವೆರಡು ಕೈ, ಇದು ನಿಮ್ಮ ತಲೆ. ಹೀಗೆ, ಹೌದಾ? ತಲೆ, ಕುತ್ತಿಗೆ, ಕಾಲು, ಕೈಗಳು. ಹಾಗಾದರೆ ಬನ್ನಿ, ಮಂಡಿ ನೋವಾಯ್ತಾ ಅಥವಾ ಮೀನಖಂಡಗಳಲ್ಲಿ ನೋವಿದೆಯಾ? ಏನು ಮಾಡೋದು? ನಿಮ್ಮ ಕೈ, ಈ ಮಧ್ಯದ ಎರಡು ಬೆರಳುಗಳನ್ನು ನಿಮ್ಮ ಕಾಲುಗಳು ಅಂತ ಹೇಳಿದ್ದೇನೆ ಅಲ್ವಾ? ಈ ಕಾಲುಗಳು ಅಂದರೆ ಇದು ಪಾದ, ಕೆಳಗಿನ ಭಾಗ ಇದು ಪಾದ, ನಡುವಿನ ಭಾಗ ಮೀನಖಂಡಗಳು, ಇದು ಮೀನಖಂಡ. ಇಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಪಾದ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಮೀನಖಂಡ. ಇದರ ಮೇಲ್ಭಾಗ ತೊಡೆ, ತೊಡೆ, ಮೀನಖಂಡ, ಪಾದಗಳು. ಹಾಗಾದರೆ ನಿಮ್ಮ ದೇಹದ ಯಾವ ಭಾಗದಲ್ಲಿ ನೋವಿದೆಯೋ ಆ ಭಾಗನ ಗಮನದಲ್ಲಿ ಇಟ್ಕೊಂಡು ಅಲ್ಲಿ ಸ್ವಲ್ಪ ಮೃದುವಾಗಿ ಪ್ರೆಷರ್ ಹಾಕ್ತಾ ಈ ರಿಂಗ್ನ ಆಡಿಸ್ಕೊಂಡ್ಬಿಡಿ. ಎಲ್ಲಿ ಅಂತ ಗೊತ್ತಿಲ್ಲ, ಇಡೀ ಕಾಲು ನೋಯ್ತಾ ಇದೆ, ಸುಮ್ಮನೆ ಹೀಗೆ ಮಾಡ್ಕೊಳ್ತಾ ಇರಿ. ಹೀಗೆ ಹೀಗೆ ಒಂದು 10 ಬಾರಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಿಮಗೆ ಹಾಯ್ ಅನಿಸುತ್ತೆ. ಇದು ನಿಮ್ಮ ಬಲಗಾಲು, ಇದು ನಿಮ್ಮ ಎಡಗಾಲು. ಈಗ ಕೈ ನೋವಿದೆ, ತುಂಬ ಬರೆದು ಬರೆದು ಈ ಕಣಕೈನಲ್ಲಿ ನೋವು ಬರ್ತಾ ಇದೆ, ರಿಸ್ಟಲ್ಲಿ, ಇಲ್ಲ ಆಟ ಆಡಿ ಆಡಿ ಮೊಣಕೈನಲ್ಲಿ ನೋವು ಬರ್ತಾ ಇದೆ, ಕೆಲಸ ಮಾಡಿ ಮಾಡಿ ಭುಜಗಳಲ್ಲಿ ನೋವು ಬರ್ತಾ ಇದೆ ಅಂತಂದರೆ ಇಲ್ಲಿ ನೋಡಿ, ಹೀಗೆ ಇವೆರಡು ನಿಮ್ಮ ಕೈಗಳು ನೋಡಿ ಇಲ್ಲಿ, ಹಾಂ ನೋಡಿ, ಇವೆರಡು ಬೆರಳುಗಳು ನಿಮ್ಮ ಕೈಗಳು. ಈ ಮೇಲಿನ ಭಾಗ ಇದು ಭುಜ, ತೋಳು, ಮೊಣಕೈ, ಕಣಕೈ, ಅಂಗೈ. ಹಾಗೆಯೇ ಇದು ಬಲಗೈ ಆದರೆ ಇದಿಷ್ಟು ಕಿರಿಬೆರಳು ಎಡಗೈ. ಇದರಲ್ಲೂ ಅಷ್ಟೇ, ಇದು ನಿಮ್ಮ ಅಂಗೈ, ಮೊಣಕೈ, ತೋಳುಗಳು ಮತ್ತು ಭುಜ. ಹೀಗೆ ಈ ರಿಂಗ್ನ ಉಪಯೋಗ ಮಾಡಿಬಿಟ್ಟು ಎಲ್ಲಿ ನೋವಿದೆ ಅಲ್ಲಿ ಪ್ರೆಷರ್ ಹಾಕ್ತಾ ಅಥವಾ ಸುಮ್ಮನೆ ಮೇಲಿನಿಂದ ಕೆಳಗೆ ಹೀಗೆ ಆಡಿಸ್ಕೊಳ್ತಾ ಇದ್ದರೆ ಏನಾಗುತ್ತೆ, ಕೈ ನೋವುಗಳು ಮಾಯ ಆಗ್ಬಿಡತ್ತೆ. ಚೆನ್ನಾಗಿದೆ ಅಲ್ವಾ? ಎಷ್ಟು ಸುಲಭ. ನಿಮಗೆ ನೋವು ಅಂತಲ್ಲ, ದಣಿವಾಗಿದ್ರೂ ಕೂಡ ಕಡಿಮೆ ಆಗತ್ತೆ. ಈಗ ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಯಾವುದೇ ಕೆಲಸ ಮಾಡಲಿ ದೇಹ ದಣಿಯತ್ತೆ. ನಾನು ದಣಿವೇ ಇಟ್ಕೊಂಡು ಅಪ್ಪ ದಣಿವಾಗಿದೆ ಅಂತ ಮಲ್ಕೊಂಡ್ಬಿಟ್ರೆ ಆ ದಣಿವೆನ ತೆಗೆದುಹಾಕೋಕ್ಕೆ ನಿದ್ರೆ ಕೆಲಸ ಮಾಡಬೇಕಾಗತ್ತೆ. ಆದರೆ ನಿದ್ರೆನಲ್ಲಿ ತುಂಬ ಬೇರೆ ಕೆಲಸಗಳು ಮಾಡಬೇಕಾಗಿರುತ್ತೆ ಶರೀರ. ಅಂದರೆ ಸಣ್ಣ ಪುಟ್ಟ ದುರಸ್ತಿ ಕೆಲಸ ಮಾಡಬೇಕಾಗಿರುತ್ತೆ. ಆಮೇಲೆ ಸತ್ತ ಜೀವಕೋಶಗಳನ್ನ ಹೊರಗೆ ಹಾಕಿ ಹೊಸ ಹೊಸ ಜೀವಕೋಶಗಳನ್ನ ಹುಟ್ಟಿಸ್ಬೇಕಾಗಿರುತ್ತೆ. ಇದೆಲ್ಲ ಕೆಲಸ ಮಾಡಬೇಕು ಶರೀರ. ಆದರೆ ನೀವು ಬರೀ ಆ ದಣಿವು ಹೊರಗೆ ಹಾಕೋದಕ್ಕೆ ಅದಕ್ಕೆ ಕೆಲಸ ಕೊಟ್ಬಿಟ್ರೆ ಈ ಎಲ್ಲ ಕೆಲಸ ಬಾಕಿ ಉಳಿದ್ಬಿಡುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ದಣಿವನ್ನು ಹೊರಗೆ ಹಾಕಿಬಿಟ್ಟು ಆಮೇಲೆ ಮಲ್ಕೊಂಡ್ರೆ ಅದು ಮತ್ತೆ ಇನ್ನೂ ಸೂಕ್ಷ್ಮ ಕೆಲಸಗಳನ್ನು ಮಾಡುತ್ತೆ.